ಏನ್ ಮಾಡ್ರೆ ಹೇಳಿ ಈ ದೇಶಕ್ಕಾಗಿ ಸ್ವಾತಂತ್ರ್ಯ ಹೋರಾಟ ನಡೆದಾಗ ಸ್ವಾತಂತ್ರ್ಯ ಹೋರಾಟಗಾರರ ವಿರುದ್ಧ ಇವರು ಪ್ರತಿಭಟನೆ ಮಾಡ್ಯಾರ ಈ ದೇಶ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ವಾತಂತ್ರ್ಯ ಹೋರಾಟ ನಡೆದಾಗ ನಮಗ್ ಸ್ವಾತಂತ್ರ್ಯ ಬ್ರಿಟಿಷ್ ಬೆಂಬಲ ಮಾಡಿದವರು ಇವರು ಇವರು ನಿಜವಾದ ದೇಶ ಇವರು ಈ ದೇಶದ ಇವತ್ತು ನಮ್ಮ ಪ್ರಿಯಾಂಕಾ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾರ ಇವತ್ತು ಪಾಪ ಅವರು ಕರ್ಪೇಳ ತಪ್ಪೆ ಹೇಳ್ಯಾರ ಇವತ್ತು ಒಂದು ಸಂಘಟನೆ ಅಂದ ಮೇಲೆ ಸರ್ಕಾರಿ ಸಂಘಟನೆ ಆಗಿರುದ ನಮ್ಮ ಘೋಷಿತ ಸಂಘಟನೆಗಳು ಬಾಳೆ ಸಂಘಟನೆಗೆ ಸರ್ಕಾರಿ ಕಚೇರಿಗಳನ್ನ ಸರ್ಕಾರಿ ಸಾಲಗಳನ್ನ ಸರ್ಕಾರಿ ಅಧಿಕಾರಿಗಳನ್ನ ದುರುಪಯೋಗ ಮಾಡ್ತಾ ಇದ್ರು ಅದಕ್ಕೆ ನಮ್ಮ ನಾಯಕರಾದ ಪ್ರಿಯಂಕ ಖರ್ಗೆ ಅವರು ನಿನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಚಿವ ಸಂಪುಟದಲ್ಲಿ ಈ ಆರ್ ಎಸ್ ಎಸ್ ಸಂಘಟನೆ

ಯಾರವ ಗೋಸೆ ಯಾರು ಇವತ್ತು ತಗೊಂಡ್ ದೇವರು ದೇವರ ಪೂಜೆ ಮಾಡ್ತಾರೆ ಇವರು ಆರ್ ಎಸ್ ಎಸ್ ಇವತ್ತು ಆರ್ ಎಸ್ ಎಸ್ ಹೆಡ್ ಕ್ವಾರ್ಟರ್ನಾಗ ಹೋಗ್ ನೋಡ್ರಿ ನಮ್ಮ ದೇಶದ ಧ್ವಜ ಇಲ್ಲ ಅವ್ರ ಹೆಡ್ ಕ್ವಾರ್ಟರ್ನ ಕೇಸರಿ ಕೆಸರಿ ಧ್ವಜ ಅನ್ನಿಸ್ತಾರೆ ಯಾಕಂದ್ರೆ ನಮ್ಮ ರಾಷ್ಟ್ರದಾಗದ್ಮೇಲೆ ರಾಷ್ಟ್ರ ಧ್ವಜ ಎಲ್ಲರಿಗೂ ಸಮಾನತೆ ಇಲ್ಲಪ್ಪ ಎಲ್ಲರೂ ಕೂಡ ರಾಷ್ಟ್ರ ಧ್ವಜಕ್ಕೆ ನಾವು ಗೌರವ ಕೊಡ್ಬೇಕಲ್ಲ ಕೇಸರಿ ಬಿಳಿ ಹಸಿರು ಧ್ವಜ ಬಿಟ್ಟು ಇವ್ರು ಬರೀ ಕೇಸರಿ ಧ್ವಜ ಹಾಕೊಂಡು ಅದೇ ಇವ್ರ ರಾಷ್ಟ್ರ ಧ್ವಜ ಹಾಕ್ತಿವ್ರಿ ಇವ್ರು ಭಾರತ ದೇಶದವರಾಗ ಅದಕ್ಕೆ ನಾ ಹೇಳ್ತೀನಿ ಅಂದ್ರ ಈ ಆರ್ ಎಸ್ ಎಸ್ ರೋ ಭಾರತೀಯ ಅಲ್ಲ ಇವರು ಅದಕ್ಕೆ ಭಾರತೀಯ ಜನತಾ ಪಕ್ಷ ಅಂತ ಐತಲ್ಲ ಅದಕ್ಕೆ ಬ್ರಿಟಿಷರ ಜನತಾ ಪಕ್ಷ ಅಂತ ಹೇಳಿ ಬ್ರಿಟಿಷರ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಶಾಸ್ತ್ರ ಏನಂತೀರೋ ಗೊತ್ತಿಲ್ಲ ಇದು ಗೊತ್ತಿಲ್ಲ ಎಷ್ಟು ಮತ್ತೆ ಗೊತ್ತಿಲ್ಲ ಗೊತ್ತಿಲ್ಲ ಅವ ಮುಖ್ಯ ಆಯೋಗ ಚುನಾವಣೆ ಅಧಿಕಾರಿ ಇವತ್ತು ರಾಜೀನಾಮೆ ಕೊಟ್ಬಿಟ್ಟವ ಯಾಕಂದ್ರೆ ಸಿಕ್ಕೋತೀನಿ ಅಂತ ಯಾಕಂದ್ರೆ ಎಲ್ಲ ವ್ಯವಸ್ಥಿತವಾಗಿ ಮಾಡ್ಯಾರ ಇ ಎಂ ದಲ್ಲಿ ಓಟ್ ಹಾಕೊಂಡು ಎಲ್ಲಿ ಬೇಕಲ್ಲಿ ಗೆಲ್ಸ್ಕೊಂಡಾರ ಯಾಕೆ ನೀವು ಕೇಳಬಹುದು ಜನರು ಕರ್ನಾಟಕದೊಳಗೆ ಯಾಕೆ ಆಗ್ಲಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಈ ಬಾರಿ ಎರಡ್ ಸಾವಿರದ ಇಪ್ಪತ್ ಚುನಾವಣೆಯಲ್ಲಿ ಪ್ರತಿ ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ರು ಅನ್ನೋದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಈ ರಾಜ್ಯದ ಯಾಕಂದ್ರೆ ಮನಸ್ಸು ನಾವು ಭೂ ಮಾಡಿದ್ವಿ ಬಿ ಎಲ್ ಇಗಳನ್ನ ಮಾಡಿದ್ವಿ ಪ್ರತಿ ಒಂದು ಬೂತಿಗೂ ಎಷ್ಟು ಓಟು ಸತ್ತು ಅದಾವು ಎಷ್ಟು ಓಟು ಜೀವಂತ ಅದಾವು ಎಷ್ಟು ಓಟನ್ನು ಹೊಸದಾಗಿ ಮಾಡಬೇಕು ಎಷ್ಟು ಓಟನ್ನು ಧರಿಸಬೇಕು ಅನ್ನೋದನ್ನ ಕುಲಂಕುಲವಾಗಿ ನಾವು ಪರಿಶೀಲನೆ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ನಾವು ಗೆಲುವನ್ನು ಸಾಧಿಸಿದ್ವಿ ಕರ್ನಾಟಕದಲ್ಲಿ ಇಲ್ಲಾಂದ್ರೆ ಇಲ್ಲಿ ಮಾಡೋರು ಅವರು ಇಲ್ಲೇ ಮಾಡೋರು ಮಾದೇಪುರದ ಬೆಂಗಳೂರಾಗಿ ಮನೆ ಲೋಕಸಭಾ ಚುನಾವಣೆ ಒಂದು ಲಕ್ಷ ಓಟ್ ಚೋರಿ ಮಾಡ್ರೆ ಒಂದು ಲಕ್ಷ ಓಟ್ ಒಂದು ಲಕ್ಷ ಅರ್ಥ ಮಾಡ್ತಾರೆ ಎಷ್ಟೋ ಜನ ಜೀವನ್ ಓಟ್ ಹಾಕಿ ಬಂದ್ಬಿಡು ಇಲ್ಲ ಸತ್ತೋರ್ ಹೋಗಿ ಓಟ್ ಹಾಕಿ ಬಂದ್ಬಿಡುದು ನಮ್ದುಕು ಬಂದಿದ್ರು ಗುಜರಾತ್ ಕಲಿ ಬಂದಿದ್ರು ಗುಜರಾತ್ ಬಂದಿದ್ರು ಬಂದ್ರೆ ಅವ್ರ ಕೆಲಸ ಏನಂದ್ರೆ ತಾವ ಓಟ್ ಹಾಕಿ ಹೋಗ್ಬಿಡು ಎಲ್ಲ ಭೂಮಿ ನಿಂತ್ಕೊಂಡು ಅಂದ್ರೆ ಸತ್ತೋರ್ ಓಟ್ ಯಾರು ನೀವು ತಪ್ಪ ಓಟಿಂಗ್ ಹೋಗಿ ಬೂತ್ಗೆ ನೀನ್ ಓಟ್ ಹಾಕಿ ಹೋಗ್ತಿದ್ರು ಈ ವ್ಯವಸ್ಥೆ ಇನ್ನು ಹಿಡಿದು ಅಂತ ಅದಕ್ಕೆ ಕಾರಣಕ್ಕೆ ಇವತ್ತು ಅಧಿಕಾರಕ್ಕೆ ತುಂಬಿದ ಅವ್ರೇನ ಸೀದಾ ನಾಯಕವಾಗಿ ಜನರ ಗೆದ್ದು ಹೋದಂತ ಅಧಿಕಾರ ಅಲ್ಲ ಅನ್ನೋ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಇವತ್ತು ಜನರ ಬಳಿಗೋಗಿ ಜನರ ವಿಶ್ವಾಸವನ್ನು ಗೆದ್ದು ಜಸ್ ಜನರ ಮನಸ್ಸನ್ನು ಗೆದ್ದು ಇವತ್ತು ಗೆಲ್ಲಬೇಕು ವಿನಃ ಇವತ್ತು ಇನ್ನು ಹಿಂಭಾಗದಿಂದ ಅಧಿಕಾರ ಹೇಳಿದ್ರು ಇವತ್ತು ಈ ರಾಜ್ಯದಲ್ಲಿ ನೋಡ್ರಿ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತೂ ನಾವು ಅಧಿಕಾರವನ್ನು ಕೊಟ್ಟಿಲ್ಲ ಈ ರಾಜ್ಯದ ಜನತೆ ಎದ್ ನೇರವಾಗಿ ಬಹುಮತವನ್ನು ಎಲ್ಲಿ ಕೊಟ್ಟರು ಇಲ್ಲ ಯಡಿಯೂರಪ್ಪ ಗೆದ್ರು ನೂರ ಸೀಟ್ ನೂರ ಮೂವತ್ತಾರು ಸೀಟ್ ನೂರ ಇಪ್ಪತ್ ಹದಿನಾರು ಸೀಟ್ ಬೇಕು ಒಂದು ವಿಧಾನಸಭೆ ಅಸೆಂಬ್ಲಿ ಮಾಡ್ಬೇಕಾದ್ರೆ ಆ ಸರ್ಕಾರ ಮಾಡ್ಬೇಕಾದ್ರೆ ನೂರ ಹದಿನಾರು ಸೀಟು ಈ ರಾಜ್ಯದ ಜನತೆ ಹೆಚ್ಚಿನ ಬಹುಮತ ಇದುವರೆಗೂ ಕೊಟ್ಟಿಲ್ಲ ಇದುವರೆಗೂ ಅವ್ರು ಹೆಂಗ ಅಧಿಕಾರ ಕಿಡಿದ್ರು ಹಿಂದಾಗಲಿದ್ರ ಅಂತ ವಾಮ ಮಾರ್ಗ ಅಂತಾರ ಬೇಕು ವಾಮ ಮಾರ್ಗದಿದ್ರೆ ನಮ್ಮ ಕಾಂಗ್ರೆಸ್ ಶಾಸಕರು ಖರೀದಿ ಮಾಡಿದ್ವಿ ಇವತ್ತು ಕೂಡ ನಡೆದ ಏನೋ ನಾನು ಹೇಳಿದೆ ಮಾಡಿದ್ದಾರೆ ಐವತ್ತೈದು ಮಂದಿ ಶಾಸಕರನ್ನ ಟಾರ್ಗೆಟ್ ಮಾಡ್ಯಾರ ಈಗಾಗಲೇ ಮೂರ್ನಾಲ್ಕು ಮಂದಿ ಜೇಲಿ ಹಾಕ್ಯಾರ ನಮ್ ಶಾಸಕರ ಕಾಂಗ್ರೆಸ್ ಶಾಸಕರು ಯಾರ್ಯಾರು ಹಾಕ್ಯಾರ ನೀವು ನೋಡ್ತೀರಿ ಟಿವಿ ಒಳಗೆ ಎಲ್ಲಿಕ್ ಹೋಗ್ತಾರೆ ಇವರು ನಿಜವಾದ ಕಳತನ ಮಾಡಿಲ್ಲ ಅವನು ಇವನು ಆರೋಪ ಮಾಡಿ ಇಡಿ ಸಿ ಬಿ ಐ ದಾಳಿ ಮಾಡಿಸೋದು ಅವ್ರ ಮೇಲೆ ಏನು ಹುಡ್ಕೋದು ಇದನ್ನ ಸೇರಿಸಿ ಅವ್ರು ಜೈಲಿ ಹಾಕೋದು ಹೆದರಿಕೆ ಹಾಕೋದು ಅಂದ್ರೆ ಹಿಂಬಾಲದ ಮತ್ತೆ ಸರ್ಕಾರ ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ರಾಜ್ಯದಲ್ಲಿ ಕೂಡ ಪ್ರಯತ್ನ ಇದೆ ಆದ್ರೆ ಈ ಬಾರಿ ನಮ್ಮ ಕಾಂಗ್ರೆಸ್ನವರು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಹಳ ಕಠಿಣವಾಗಿ ನಾವು ಶಾಸಕರಿದ್ದೀವಿ ಬಹಳ ಯಾವ ಆಸೆಗೆ ಆಕಾಂಕ್ಷಿಗೆ ಈ ಬದರಿಕೆಗೆ ಇಡಿ ಸಿ ಬಿ ಐ ಹೆದರಿಕೆಗೆ ಬಗ್ಗ ಮಕ್ಕಳು ನಾವು ಆಗಿಲ್ಲ ಅನ್ನೋದಕ್ಕೆ ಆಫರ್ ರೊಕ್ಕ ಕೊಡ್ತೀನಿ ಬರ್ರಿ ಇಲ್ಲಾಂದ್ರೆ ಇಡಿ ಕಳಿಸ್ತೀನಿ ಸಿ ಬಿ ಐ ಕಳಿಸ್ತೀನಿ ಹಿಡಿಸ್ತೀನಿ ಇದು ಯಾಕ್ರಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೋಗಿವಿ ಪ್ರತಿಯೊಬ್ಬ ಪ್ರಜೆಗೆ ತಂದೆ ಆದ ಹಕ್ಕಿದೆ ಸ್ವಾತಂತ್ರ್ಯ ಇದೆ ಸ್ವಾತಂತ್ರ್ಯ ಭಾರತದಲ್ಲಿ ನಾವಿದೀವಿ స్వాతంత్ర లంతా ప్రీతి విశ్వాస మనవలసి హ్యా ఓట్ చోడీతా గుజరాత్ కర్కొ గురు అదక సంఘటనబిట్రు అవు ఆర్ఎస్ ఎస్ అభ్యర్ స్వయం సేవక సంఘట ಎರಡ್ ಸಾವಿರದ ಇಪ್ಪತ್ತರ ಮಟ್ಟ ಏನೂ ಮಾಡಿಲ್ಲ ಅವರು ಏನೇ ಈ ನರೇಂದ್ರ ಮೋದಿ ಏನ ಪ್ರಧಾನ ಮಂತ್ರಿ ಆದ್ರಲ್ಲ ಆದ್ರ ಅರ್ಧ ಇದ್ದಿದ್ದು ಪೂರ್ವ ಚಂಡಿ ಹೋಲಿಸಿ ಆಗತ್ತೀವಿ ಅಷ್ಟ ಮಾಡಿದಿವ್ ಸಾಧನ ಇವ್ರು ಏನ್ ಮಾಡಿಲ್ಲ ಅಂದ್ರೆ ಸ್ವಯಂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಐತಲ್ಲ ಈ ದೇಶದಾಗ ಏನ್ ಸಾಧನೆ ಮಾಡ್ ಆ ಅರ್ಧ ಚಂಡಿ ಹಾಕೋತಿದ್ರ ಇವ್ ಮೋದಿ ಬಂದ ಮೇಲೆ ಪೂರ್ವ ಪ್ಯಾಂಟ್ ಹೊಲಿಸಿ ಪೂರ್ವ ಚಂಡಿ ಹಾಕೋಟ